ಎ ನಮ್ಮ ನ್ಯೂಸ್ಗೆ ಸ್ವಾಗತ. ಕೆಎಚ್ಗೆ ಚಿಂತಾಮಣಿ ಕ್ಷೇತ್ರದಿಂದ ಒಂದು ಲಕ್ಷ ಮತಗಳು ದೊರಕಿಸಿಕೊಡಿ ಶಾಸಕ ಎಂ ಕೃಷ್ಣಾರೆಡ್ಡಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟ ಮತ ಬಾರದ ಕಾರಣ ಹಾಗೂ ಕೋಮುವಾದಿ ಪಕ್ಷಗಳನ್ನು ದೂರವಿಡಲು ರಾಜ್ಯದಲ್ಲಿ ಹೊಂದಾಣಿಕೆ ಮಾಡಿಕೊಂಡಿದ್ದು, ಎರಡು ಪಕ್ಷಗಳು ಸೇರಿ ಈ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿಯಾಗಿ ಸ್ಪರ್ಧೆ ಮಾಡಿರುವುದರಿಂದ ಕೆಎಚ್ ಮುನಿಯಪ್ಪರವರಿಗೆ ಇಲ್ಲಿನ ವಿಧಾನಸಭಾ ಕ್ಷೇತ್ರದಿಂದ ಒಂದು ಲಕ್ಷ ಮತಗಳನ್ನು ದೊರಕಿಸಿಕೊಡುವಂತೆ ಶಾಸಕ ಎಂ ಕೃಷ್ಣಾರೆಡ್ಡಿ ಕೋರಿದರು. ಅವರು ತಾಲೂಕಿನ ಮುರುಗಮಲ್ಲ ಹೋಬಳಿ ಮುರುಗಮಲ್ಲ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಹದಿನೇಳನೇ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿ ಮಾತನಾಡಿ, ಬಿಜಾಪುರದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಬಿಜೆಪಿಯ ಮುಖಂಡ ಬಸವರಾಜ್ ಪಾಟೀಲ್ ಯತ್ನಾಳ್ ಗಡ್ಡ ಬಿಟ್ಟವರು ಯಾರು ನಮ್ಮ ಬಳಿ ಬರಬಾರದು, ಬುರ್ಕಾ ಹಾಕಿರೋರು ನಮ್ಮ ಬಳಿ ಬರಬಾರದು, ಅವ್ರಿಗೇನು ಕೆಲಸ ಮಾಡಿಕೊಡಬೇಡಿ ಎಂದು ಅಧಿಕಾರಿಗಳಿಗೆ ಸೂಚನೆ ಮಾಡಿದ್ದರು. ಈ ರೀತಿ ಮಾತನಾಡುವ ಕೋಮುವಾದಿಗಳನ್ನು ಅಧಿಕಾರಕ್ಕೆ ಬಾರದಂತೆ ತಡೆಯಲು ರಾಜ್ಯದಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷಗಳು ಹೊಂದಾಣಿಕೆ ಮಾಡಿಕೊಂಡು ಬಂದಿರುವ ಪರಿಣಾಮ ಈ ಚುನಾವಣೆಯಲ್ಲಿ ಮತ್ತೆ ಕೋಮುವಾದಿಗಳನ್ನು ದೂರವಿಡಲು ಎಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಹೊಣೆಗಾರಿಕೆ ನಮ್ಮ ಮೇಲೆ ಇದೆ ಎಂದರು. ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇಡೀ ದೇಶದಾದ್ಯಂತ ಹೆಚ್ಚು ಪ್ರಚಾರ ಮಾಡಿದ ನರೇಂದ್ರ ಮೋದಿಯವರು ಸ್ವಿಸ್ ಬ್ಯಾಂಕಿನಲ್ಲಿ ಹಣವನ್ನು ತಂದು ದೇಶದ ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ರು ಜಮಾವಣೆ ಮಾಡುವುದಾಗಿ ಹೇಳಿದವರು ಇದುವರೆಗೂ ಒಂದೇ ಒಂದು ರೂಪಾಯಿ ಸಹ ಹಾಕಿಲ್ಲ ಎಂದು ಆರೋಪಿಸಿದರು. ಸಭೆಯನ್ನು ಉದ್ದೇಶಿಸಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ರಾಜಗೋಪಾಲ್ ಮಾತನಾಡಿದರು. ಸಮಾರಂಭದಲ್ಲಿ ತಾಲೂಕು ಪಂಚಾಯತಿ ಸದಸ್ಯ ರಾಜಣ್ಣ, ಮುಖಂಡರಾದ ಅಮಾನುಲ್ಲಾ, ವೆಂಕಟರಮಣ, ಅಬ್ದುಲ್ ಸಲಾಂ, ತನ್ವೀರ್, ಚಂದ್ರಪ್ಪ, ಮೂರ್ತಿ, ವೆಂಕಟೇಶ್, ನಾಗರಾಜ್, ಶಮೀವುಲ್ಲಾ, ಬೈಜು, ಇಬ್ರಾಹಿಂ, ಅಕ್ರಮ್ ಸೇರಿದಂತೆ ಮುರುಗಮಲ್ಲ ಹೋಬಳಿಯ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮುಖಂಡರು ಉಪಸ್ಥಿತರಿದ್ದರು. ಎಎನ್ಎಂಆರ್ ನ್ಯೂಸ್ಗಾಗಿ ಮುರುಗಮಲ್ಲ ಶಬೀರ್ ಅಹ್ಮದ್, ಚಿಂತಾಮಣಿ.
ಈ ಕ್ಷೇತ್ರದಿಂದ ಅವರು ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಮೈತ್ರಿ ಸರ್ಕಾರ ರಚನೆ ಆದ ಮೇಲೆ ಇವತ್ತು ಎರಡೂ ಪಕ್ಷಗಳು ಕೂಡ ಹೊಂದಾಣಿಕೆಯನ್ನು ಮಾಡಿಕೊಂಡು ಇಪ್ಪತ್ತು ಮತ್ತು ಎಂಟು ಸ್ಥಾನಗಳಲ್ಲಿ ಇವತ್ತು ಎರಡೂ ಪಕ್ಷಗಳ ಅಭ್ಯರ್ಥಿಗಳು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಮುರುಗಮಲ್ಲ ಹೋಬಳಿ ನಮ್ಮ ಮುಖಂಡರು ಪಕ್ಷವನ್ನು ಬಲಿಷ್ಠವಾಗಿ ಇಲ್ಲಿ ಸಂಘಟನೆ ಮಾಡಿದ್ದಾರೆ.
ಕಳೆದ ಎರಡು ಲೋಕ ವಿಧಾನಸಭಾ ಚುನಾವಣೆಗಳಲ್ಲೂ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿ ಸನ್ಮಾನ್ಯ ಕೃಷ್ಣಾರೆಡ್ಡಿಯವರು ಹೆಚ್ಚಿನ ಬಹುಮತವನ್ನು ಕೂಡ ನೀವೆಲ್ಲರೂ ಕೂಡ ಗ್ರಾಮಗಳಲ್ಲಿ ಕೊಡಿಸಿದ್ದೀರಿ.
ಈ ಕ್ಷೇತ್ರದಲ್ಲಿ ಕೆ ಎಚ್ ಮುನಿಯಪ್ಪನವರು ನಮ್ಮ ಮೈತ್ರಿ ಅಭ್ಯರ್ಥಿ ಆಗಿದ್ದಾರೆ. ಅವ್ರಿಗೂ ಕೂಡ ನಾವು ಪ್ರಾಮಾಣಿಕವಾಗಿ ಇವತ್ತು ಕೆಲಸ ಮಾಡಿ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಒಂದು ಲಕ್ಷಕ್ಕಿಂತ ಹೆಚ್ಚು ಅಧಿಕ ಮತಗಳನ್ನ ಇವತ್ತು ನಾವು ಕೊಡುವಂತ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷದ ಮುಖಂಡರ ಮೇಲೆ ಮತ್ತು ಜೆಡಿಎಸ್ ಪಕ್ಷದ ಮುಖಂಡರ ಮೇಲೆ ಇವತ್ತು ಆ ಹೊರೆ ಇದೆ. ನಾವೆಲ್ಲರೂ ಕೂಡ ಇವತ್ತು ಮಾಡಬೇಕಾಗಿದೆ. ಇವತ್ತು ಲೋಕಸಭಾ ಚುನಾವಣೆ, ಹದಿನೇಳನೇ ಲೋಕಸಭಾ ಚುನಾವಣೆ. ನಾವು ಹಿಂದೆ ಒಂದು ಚುನಾವಣೆಯನ್ನ ನೋಡಿದ್ವಿ. ಯಾವಾಗ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿನಾರನೇ ಲೋಕಸಭಾ ಚುನಾವಣೆ. ಬಹುಶಃ ನೀವು ಹದಿನಾರನೇ ಲೋಕಸಭಾ ಚುನಾವಣೆಯಲ್ಲಿ ತಾವು ನೋಡಿದಂತ ಸಂದರ್ಭದಲ್ಲಿ ಗುಜರಾತ್ನಲ್ಲಿ ಮುಖ್ಯಮಂತ್ರಿಗಳಾಗಿದ್ರು ನರೇಂದ್ರ ಮೋದಿ ಅವರು. ಗುಜರಾತ್ನಲ್ಲಿ ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಹದಿನಾಲ್ಕನೇ ಒಂದು ಹದಿನಾಲ್ಕನೇ ಇಸ್ವಿಯಲ್ಲಿ ಆ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಈ ದೇಶದಲ್ಲಿ ಪ್ರಧಾನಮಂತ್ರಿಗಳಾಗಬೇಕು ಅನ್ನುವಂತ ಒಂದು ನಿರ್ಧಾರವನ್ನ ಮಾಡಿ ಅವರು ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಸಭೆಗಳನ್ನ ಮಾಡಿದ್ರು. ಸರಮಾಲೆಯ ರೀತಿಯಲ್ಲಿ ಸಭೆಗಳನ್ನ ಮಾಡಿದ್ರು. ಆ ಸಭೆಗಳು ಹೇಗಿತ್ತು ಅಂತ ಹೇಳಿದ್ರೆ, ಬಹುಶಃ ನೀವು ಅರವತ್ತು ಎಪ್ಪತ್ತು ವರ್ಷದಲ್ಲಿ ಈ ದೇಶ ಆಳಿರ್ತಕ್ಕಂಥವ್ರು ಯಾರೂ ಕೂಡ ಅಷ್ಟು ಸಭೆಗಳು ಮಾತಾಡಿರ್ಲಿ ಮಾಡಿರ್ಲಿಲ್ಲ. ಆ ಯಾರೂ ಕೂಡ ಅಂತ ಮಾತುಗಳು ಮಾಡಿರ್ಲಿಲ್ಲ, ಅಂತ ಭರವಸೆಗಳನ್ನ ಕೊಟ್ಟಿರ್ಲಿಲ್ಲ. ಆದ್ರೆ ನರೇಂದ್ರ ಮೋದಿ ಅವರು ಆ ಸಂದರ್ಭದಲ್ಲಿ ಸಾವಿರಾರು, ಒಂದು ಎರಡಲ್ಲ, ಸಾವಿರಾರು ಸಭೆಗಳಲ್ಲಿ ಬಹಳ ದೊಡ್ಡ ದೊಡ್ಡ ಮಾತುಗಳನ್ನ ಹೇಳಿದ್ರು, ದೊಡ್ಡ ದೊಡ್ಡ ಭರವಸೆಗಳನ್ನ ಕೊಟ್ಟರು. ಆದ್ರೆ ಏನ್ ಮಾಡಿದ್ದಾರೆ ಅನ್ನುವಂಥದ್ದನ್ನ ಇವತ್ತು ನಾವೆಲ್ಲರೂ ಕೂಡ ಕೂಲಂಕುಷವಾಗಿ ಯೋಚನೆ ಮಾಡಬೇಕು. ಆ ಸಾವಿರಾರು ಸಭೆಗಳಲ್ಲಿ ಮೊದಲನೇ ಘೋಷಣೆ ಅವರದು, ಮೊದಲನೇ ಘೋಷಣೆ ಏನು ಅಂತ ಹೇಳಿದ್ರೆ, ಈ ದೇಶದಲ್ಲಿ ಅರವತ್ತು ಎಪ್ಪತ್ತು ವರ್ಷಗಳಿಂದ ದೇಶದ ಸಂಪತ್ತನ್ನ ಲೂಟಿ ಮಾಡಿ ವಿದೇಶಗಳಲ್ಲಿ ಸ್ವಿಸ್ ಬ್ಯಾಂಕ್ ನಲ್ಲಿ ಇಟ್ಟಿರ್ತಕ್ಕಂಥ ಹಣವನ್ನ ಬಾಚ್ಕೊಂಡು ಬಂದು ನಿಮ್ಮ ಅಕೌಂಟ್ಗಳಿಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರು. ಯಾವುದು? ನೂರು ದಿನಗಳಲ್ಲಿ ನನಗೆ ನೀವು ಮತವನ್ನ ಕೊಟ್ರೆ, ನಾನು ಪ್ರಧಾನಮಂತ್ರಿ ಆದ್ರೆ ನಿಮಗೆ ನೂರು ದಿನಗಳಲ್ಲಿ ನೂರು ದಿನಗಳಲ್ಲಿ ಈ ದೇಶದ ಸಂಪತ್ತನ್ನ ಲೂಟಿ ಮಾಡಿರ್ತಕ್ಕಂಥವ್ರು ಯಾರು ವಿದೇಶ ವಿದೇಶಗಳಲ್ಲಿ ಸ್ವಿಸ್ ಬ್ಯಾಂಕ್ ಅಲ್ಲಿ ಇಟ್ಟಿದಾರಲ್ಲ, ಈ ಹಣವನ್ನ ತಂದು ನಿಮ್ಮ ಜನ್ಧನ್ ಜನ್ಧನ್ ಅನ್ನುವಂತ ಒಂದು ಅಕೌಂಟ್, ಝೀರೋ ಅಕೌಂಟ್ ಮಾಡಿ ನಿಮ್ಮ ಅಕೌಂಟ್ಗಳಿಗೆ ನೂರು ದಿನದಲ್ಲಿ ನಿಮ್ಮ ಅಕೌಂಟ್ಗಳಿಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಹೇಳಿದ್ರೆ ನಾವು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಕೊಡ್ಲೇಬೇಕು ಅನ್ನುವಂತ ಪರಿಸ್ಥಿತಿ ಬಂದ್ರೆ ಬಿಜೆಪಿ ಕಚೇರಿಯಲ್ಲಿ ಹತ್ತು ವರ್ಷಗಳ ಕಾಲ ಕಸ ಗುಡಿಸ್ಬೇಕು, ಇಲ್ಲ ಅಂದ್ರೆ ನಾವು ಕೊಡೋದಿಲ್ಲ. ಒಂದು. ಎರಡನೇದು, ಬಿಜಾಪುರದಲ್ಲಿ ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಬಹಿರಂಗ ಸಭೆಯಲ್ಲಿ ಹೇಳ್ತಾರೆ, ಗಡ್ಡ ಬಿಟ್ಟಿರೋರು ನಮ್ಮ ಹತ್ರ ಬರಬಾರ್ದು, ಬೂರ್ಕ ಹಾಕಿರ್ತಕ್ಕಂಥವ್ರು ನಮ್ಮ ಹತ್ರ ಬರಬಾರ್ದು.
ಗಡ್ಡ ಬಿಟ್ಟಿರ್ತಕ್ಕಂಥವ್ರು ನಮ್ಮ ಹತ್ರ ಬರಬಾರ್ದು, ಬೂರ್ಕ ಹಾಕಿರ್ತಕ್ಕಂಥವ್ರು ನಮ್ಮ ಹತ್ರ ಬರಬಾರ್ದು. ವೇದಿಕೆ ಮೇಲೆ ಒಬ್ಬ ನಮಗ ನಗರಸಭೆ ಸದಸ್ಯರಿಗೆ ಸೂಚನೆಯನ್ನ ಕೊಡ್ತಾರೆ, ಗಡ್ಡ ಬಿಟ್ಟಿರೋರು ಬಂದ್ರೆ ಏನು ಕೆಲಸ ಮಾಡಬೇಡಿ, ಬೂರ್ಕ ಹಾಕಿರ್ತಕ್ಕಂಥವ್ರು ಬಂದ್ರೆ ಏನು ಕೆಲಸ ಮಾಡಬೇಡಿ. ಇವರು ಒಂದ್ ಕಡೆ ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಈ ರೀತಿ ಮಾತುಗಳನ್ನ ಹೇಳ್ತಾರೆ. ಹಾಗಾಗಿ ಎರಡ್ ಸಾವಿರದ ಹದಿಮೂರರಲ್ಲಿ ನಡೆದಂತ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಇಂಥ ಕೋಮುವಾದಿ ಪಕ್ಷಗಳನ್ನ ದೂರ ಇಟ್ಟು ಜಾತ್ಯತೀತ ಒಂದು ತತ್ವ, ಸಿದ್ಧಾಂತ, ಆದರ್ಶ ನಿಲುವು ಇಟ್ಕೊಂಡಿರ್ತಕ್ಕಂಥ ನಾವು ಸರ್ಕಾರ ರಚನೆ ಮಾಡಬೇಕು ಅಂತ ಹೇಳಿ ಮಾಡಿದ್ರು.